ಏನು ಇವತ್ತು ವರದಕ್ಷಿಣೆ ಅಂತನ್ನುವ ಶಬ್ದಗಳಿಂದ ಏನೆಲ್ಲ ಬಳಕೆ ಆಗುತ್ತೆ, ಅದು ಯಾವುದು ಶಾಸ್ತ್ರೀಯ ಅಲ್ಲ. ಅವರೇ ಇಷ್ಟಪಟ್ಟು ಏನಾದರೂ ಮಗಳ ಸಂತೋಷಕ್ಕೋಸ್ಕರ ಕೊಟ್ಟರೆ ಅದನ್ನು ತಗೊಳ್ಬಹುದು, ಬಿಟ್ಟರೆ ಕೊಡಬೇಕು ಇಲ್ಲಿ ಮೊದಲೇ ಲೆಕ್ಕಾಚಾರ, ಏನು ಕೊಡ್ತೀರಿ, ಅದು ಕೊಡ್ತೀರಾ, ಇದು ಕೊಡ್ತೀರಾ, ಇದೆಲ್ಲ ಅಶಾಸ್ತ್ರೀಯ. ಅಶಾಸ್ತ್ರೀಯ ಅಂದರೆ ಅದನ್ನು ನಂತರದವರು ಮಾಡ್ಕೊಂಡು ಬಂದದ್ದಷ್ಟೇ. ಇದು ಗೊತ್ತಿಲ್ಲದೆ ಭಾರತೀಯ ವಿವಾಹ ಪದ್ಧತಿ ನೋಡಿ ಹೀಗಿದೆ, ಅವರನ್ನು ಸರಿ ದುಡಿಸ್ತಾರೆ ಅಥವಾ ಅವರನ್ನು ಹೆಣಗಾಡಿಸ್ತಾರೆ ಅಂತೆಲ್ಲ ಸುಮ್ಮನೆ ಎಲ್ಲ ಕಡೆ ಡಂಗುರ ಸಾರ್ಕೊಂಡು ಬರ್ತಾರೆ. ಅವ್ರು ತೋರಿಸ್ಲಿ. ರಾಮನ ಮದುವೆ ಇದೆ, ರುಕ್ಮಿಣಿ ವಿವಾಹದ ಪ್ರಸಂಗ ಭಾಗವತದಲ್ಲಿ ಬರುತ್ತೆ. ಭಾರತದಲ್ಲೂ 2-3 ವಿವಾಹದ ಪ್ರಸಂಗ ಇದೆ, ದ್ರೌಪದಿಯ ಪ್ರಸಂಗ, ಹಿಡಿಂಬೆಯ ಪ್ರಸಂಗ ಎಲ್ಲಾದರೂ ಹೀಗಿದೆ. ಸತ್ಯ ಹೇಳಬೇಕು ಅಂದರೆ ಕನ್ಯಾಶುಲ್ಕ ಅಂತಿದೆ. ಪಾಂಡುವಿನ ಮದುವೆ ಆಗುವ ಪ್ರಸಂಗದಲ್ಲಿ ಮಾದ್ರಿಯನ್ನ ಕರೆತರುವಾಗ ಭೀಷ್ಮರು ಹೋದಾಗ ಅವನು ಹೇಳ್ತಾನೆ, ನಾವಿಷ್ಟು ಕನ್ಯಾಶುಲ್ಕ ತಗೊಂಡ್ರೆ ಮಾತ್ರ ನಿಮಗೆ ಹೆಣ್ಣನ್ನು ಕೊಡುವುದು ಅಂತ ಹೇಳ್ತಾನೆ. ಇದು ನಮ್ಮ ಮನೆಯ ಪದ್ಧತಿ, ನೀವು ಅನ್ಯಥಾ ಭಾವಿಸಬಾರ್ದು. ನಿಮ್ಮಿಂದ ಏನನ್ನೂ ಅಪೇಕ್ಷೆ ಪಟ್ಟು ನಾನು ಈ ಮಾತು ಹೇಳ್ತಿಲ್ಲ, ನಮ್ಮ ಸಂಪ್ರದಾಯದಲ್ಲಿ ಹೀಗಿದೆ. ಹಾಗಾಗಿ ನೀವು ಒಂದಿಷ್ಟು ವರಹಗಳನ್ನು ಕೊಟ್ಟು ಮಾದ್ರಿಯನ್ನು ನೀವು ವಿವಾಹಕ್ಕಾಗಿ ಕರ್ಕೊಂಡು ಹೋಗಬೇಕು ಅಂತ ಹೇಳಿದಾಗ, ಆಯಿತು, ನಿಮ್ಮ ವ್ರತಾನುಷ್ಠಾನವನ್ನು, ನಿಮ್ಮ ಸಂಪ್ರದಾಯವನ್ನು ನಾನೇನು ಬದಲಾಯಿಸ್ಲಿಕ್ಕೆ ಹೋಗುವುದಿಲ್ಲ, ಅವಳಿಗೆ ಅಂಥ ಯೋಗ್ಯಳಾದ ಹೆಣ್ಣು ಮಗಳನ್ನು ಕೊಡುವಾಗ ನಿಮಗೆ ಸಂಪತ್ತನ್ನು ವಿಭಾಗ ಮಾಡಿ ಕೊಡ್ತೇನೆ ಅಂತ ಕೊಟ್ಟು ಕರ್ಕೊಂಡು ಬರ್ತೇನೆ. ಇದು ಒಂದು ಕಡೆ ಅಲ್ಲ, ಹಲವು ಕಡೆಯಲ್ಲಿ ಕನ್ಯಾಶುಲ್ಕ ಅಂತಿದೆ. ಅದು ಇವತ್ತು ಹೀಗೆ ಉಲ್ಟಾಗಿ ಅದು ಈ ಕಥೆಯೂ ಗೊತ್ತಿಲ್ಲದೆ, ನಿಜವಾದ ಶಾಸ್ತ್ರದ ಪ್ರಮೇಯವೂ ಗೊತ್ತಿಲ್ಲದೆ, ಒಂದು ರೀತಿ ಹಿಂದೂ ವಿವಾಹ ಪದ್ಧತಿ ಅಂದರೆ ಒಂದು ಇದಕ್ಕಿಂತ ಭಯಾನಕವಾದದ್ದು ಜೀವಂತವಾಗಿ ನಮ್ಮ ಸುತ್ತಲೇ ಇದ್ದರೂ ಅದರ ಕಡೆಗೆ ಒಂದೇ ಒಂದು ಕಲ್ಲೆಸೆಯುವ ಧೈರ್ಯವೂ ಮಾಡದೆ, ಎಸೆದ್ರೆ ಬದುಕುವುದಿಲ್ಲ ಅನ್ನುವ ಒಳಗಿನ ಭಯಕ್ಕೋ ಏನೋ ಮಾತೇ ಆಡಲ್ಲ. ಇಲ್ಲೆಲ್ಲ ಅವರಿಗೆ ಜೀವ ಎತ್ತರ ಬರುತ್ತೆ, ಅದು ಹಾಗೆ ಇದು ಹೀಗೆ, ಇದು ಕನ್ಯಾಮಾನ ಆಗಬೇಕು ಅಂತ ದೊಡ್ಡದಾಗಿ ಭಾಷಣ ಹೊಡೆಯುವುದು, ಅದನ್ನೇ ಸಿನಿಮಾಗಳಲ್ಲಿ ತೋರಿಸುವುದು ಮಾಡಿದ ತಕ್ಷಣ ನಮ್ಮ ಹೊಸ ಹುಡುಗರ ತಲೆಯಲ್ಲಿ ಇಂಥದ್ದೇ ಗಟ್ಟಿ ಉಳಿದು ಬಿಡುತ್ತೆ. ಆದರೆ ಮೂಲದಲ್ಲಿ ಅದ ಧರ್ಮ ಏನು ಅಂತ ಅದನ್ನು ಯಾರಾದರೂ ಆಕ್ಷೇಪ ಮಾಡಿದನು ಒಮ್ಮೆ ಆದರೂ ಓದಿದಾನ, ಕೇಳಿದ್ದಾನ, ಅದರ ಹಿನ್ನೆಲೆ ಏನು ಅಂತ ಅರ್ಥ ಮಾಡ್ಕೊಂಡಿದ್ದಾನ. ದಾನ ಅಂತ ಶಬ್ದ ಬಂದ ತಕ್ಷಣ ಎತ್ತಿ ಕೊಡುವುದು ಒಂದೇ ಅಲ್ಲ, ಅದಕ್ಕೆ ಹಲವು ಅರ್ಥದಲ್ಲಿ ಆ ಶಬ್ದಗಳು ತೆರ್ಕೊಳ್ತವೆ. ಅದರಿಂದ ನಮಗೆ ಇದು ಗೊತ್ತಿಲ್ಲದೆ ನಾವು ಮಾತಾಡ್ತೇವೆ ಅಷ್ಟೆ. ಇಲ್ಲಿ ಜನಕ ಅತ್ಯಂತ ಅವನು ದಶರಥನ ಹತ್ರ ಪ್ರತಿ ಕ್ಷಣದಲ್ಲೂ ತಗ್ಗಿ ಬಗ್ಗಿ ಕೇಳ್ತಾನೆ. ಆದರೆ ದಶರಥ ಅಷ್ಟೇ ತಗ್ಗಿ ಬಗ್ಗಿ, ನೀವು ಯಾವುದನ್ನು ಕೂಡ ಗಂಡಿನ ಕಡೆಯವರು ಅಂತ ನಮ್ಮನ್ನು ನೀವು ಮೇಲಿಟ್ಟು ಮಾತಾಡಿಸ್ಬೇಕಾದ ಅಗತ್ಯ ಇಲ್ಲ. ಇಬ್ಬರೂ ಕೂಡ ಒಂದು ಒಳ್ಳೆಯ ಬಂಧಕ್ಕಾಗಿ ನಾವಿಲ್ಲಿ ಬಂದದ್ದು ಹೊರತು ನಾವಿದರಲ್ಲಿ ನಿಮ್ಮ ಮನೆಯ ಮೇಲೆ ಅಧಿಕಾರವನ್ನು ಚಲಾಯಿಸ್ಲಿಕ್ಕೆ ಬಂದದ್ದು ಅಲ್ಲ. ನೀವು ನಮ್ಮಿಂದ ಏನೋ ಕಿತ್ಕೊಂಡು ಹೋಗ್ತಾ ಇದ್ದೀರಿ ಅಂತ ನೀವು ಅಳುಕು ತೋರಿಸ್ಬೇಕಾದ ಅಗತ್ಯವೂ ಇಲ್ಲ ಅಂತ ಹೀಗೆ ಎಚ್ಚರಿಸ್ತಾನೆ.